Introduce trade receivables as asset-backed securities, helping
S, ಇದೊಂದು ಮಿಕ್ಸ್ಡ್ ಬಜೆಟ್ ಅಂತ ಹೇಳ್ಬೋದು. ಇವತ್ತಿನ ಬಜೆಟ್ ಇದೊಂದು ಯುವ ಶಕ್ತಿಗೆ ಕೇಂದ್ರಿತವಾದ ಇದ್ದಿದ್ದು ಹೌದು. ಬಟ್ ಇದರಲ್ಲಿ ಒಂದು ಸಸ್ಟೈನ್ಡ್ ಎಕನಾಮಿಕ್ ಗ್ರೋತ್ ಅಂತ ಹೇಳಿ ಬಯೋಫಾರ್ಮಾ ಇಂಡಸ್ಟ್ರಿಗೆ ಒಂದು ಟೆನ್ ತೌಸಂಡ್ ಕ್ರೋರ್ಸ್, ಆಮೇಲೆ ಸೆಮಿ ಕಂಡಕ್ಟರ್ ಎಲೆಕ್ಟ್ರಾನಿಕ್ಗೆ ಒಂದು ಫಾರ್ಟಿ ತೌಸಂಡ್ ಕ್ರೋರ್ಸ್, ಈ ತರ ಒಂದು ಕಮಿಟ್ಮೆಂಟ್ ಗವರ್ಮೆಂಟ್ ಕೊಟ್ಟಿದೆ. ಇದರಿಂದ ಸಾಕಷ್ಟು ನಮ್ಮ ಯುವ ಜನತೆಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬೋದು ಒಂದು ವಿಷಯ. ಆಮೇಲೆ ಎಂ ಎಸ್ ಎಂ ಇ ಅವರಿಗೆ ಅದು champion M S M E ಅಂತ ಹೇಳಿ ಅವ್ರು ಮಾಡಿದ್ದಾರೆ. ಸೊ ಅದಕ್ಕೆ ಎಂ ಎಸ್ ಎಂ ಇಗೆ ಒಂದು ten thousand crores S M E growth fund ಅನ್ನ ಕೊಟ್ಟಿದ್ದಾರೆ, plus seven rail speed corridors ಮಾಡಿದ್ದಾರೆ. ಇದೆಲ್ಲ ಪಾಸಿಟಿವ್ನೆಸ್ ಆಫ್ the ಬಜೆಟ್ ಮಾಡಿದ್ದಾರೆ, but there are certain negatives also. ಒಂದು three new All India Ayurvedic Institutes ಅನ್ನ ಹೇಳಿದ್ದಾರೆ. Girls hostel for every district ಅಂತ ಹೇಳಿದ್ದಾರೆ. ಆಮೇಲೆ National Institute of Hospitality create ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಮೇನ್ ಇಂಪಾರ್ಟೆಂಟ್ ಇರೋದು ಸ- ಸರ್ಕಾರದಿಂದ ಕೇಂದ್ರದ ಬಜೆಟ್ ಇರೋದ್ರಿಂದ ಇದು ಯಾವುದು ಸ್ಟೇಟ್ ಸ್ಪೆಸಿಫಿಕ್ ಆಗಿರಲ್ಲ. ಎಲ್ಲ ಎಲ್ಲ ಇದಕ್ಕೆ ಫಾರ್ಮರ್ಸ್ ಒಂದು ಒಳ್ಳೇದೇನು ಅಂತಂದ್ರೆ, ಭಾರತ್ ವಿಸ್ತಾರ್ ಅಂತ ಹೇಳಿ ಒಂದು A I A I app ಕೊಡ್ತಾ ಇದ್ದಾರೆ, ಬೇರೆ ಅವ್ರು ಏನೋ ಒಂದು ಏನೋ ಒಂದು ಅವ್ರದ್ದು ಸಮಸ್ಯೆ ಇದ್ರೆ ಆ ಸಮಸ್ಯೆಯನ್ನ ಆಪ್ ಮುಖಾಂತರ ಅವರು ಅದಕ್ಕೆ ಪರಿಹಾರ ತಗೋಬಹುದು ಅನ್ನೋದು. ಇದು ಒಂದು ಹೊಸ ಪ್ರಯೋಜನ. ಎ ಐ ಮುಖಾಂತರ ಫಾರ್ಮರ್ಸ್ಗೆ ಒಂದು ದೊಡ್ಡ ಕೊಡುಗೆ ಆಗ್ತಾ ಇದೆ. ಅದು ಬಿಟ್ಟು ಮತ್ತೆ ಸೆಲ್ಫ್ ಹೆಲ್ಪ್ ಎಂಟರ್ಪ್ರನರ್ಸ್ ಅಂದ್ರೆ ವುಮೆನ್ ಎಂಟರ್ಪ್ರನರ್ಸ್ ಮಾಡೋರ್ಗೆ ಕೂಡ ಬಹಳಷ್ಟು ಸಹಕಾರ ಕೊಡ್ತಾ ಇದೆ. ಆಮೇಲೆ ದಿವ್ಯಾಂಗ ಅವ್ರಿಗೂ ಕೂಡ ಫೋಕಸ್ ಮಾಡಿದೆ. ಮತ್ತು ಮೇನ್ ಇಂಪಾರ್ಟೆಂಟ್, ಈ ಕೇಂದ್ರದ ಬಜೆಟ್ ಫಿಸ್ಕಲ್ ಡೆಫಿಸಿಟ್ ಅನ್ನ ಕಂಟ್ರೋಲ್ ಮಾಡಿದೆ. Four point five percent estimated ಇತ್ತು, but in reality four point four ಪರ್ಸೆಂಟ್ಗೆ ತಂದಿದ್ದಾರೆ. Four point four percent of the G D P twenty five twenty six ತಂದಿದ್ದಾರೆ. ಇದು ಒಂದು ಸ್- ಕೇಂದ್ರ ಸರ್ಕಾರದ ಒಂದು ಇದಕ್ಕೆ ನಾವೆಲ್ಲರೂ ಒಂದು ಆ, ಅದಕ್ಕೆ ಬಹಳ ಪ್ರಶಂಸೆ ಕೊಡುವಂತದ್ದಂದ್ರೆ, they have maintain the fiscal deficit to the four point four percent of the G D P, ಮತ್ತೆ ಇನ್ನು trying to get it four point three percent of the G D T G D P for twenty six twenty. ನಮಗೆ ಏನಾಗ್ತಾ ಇದೆ, we are not going to have more deficit on the revenue part. ಇದು ಒಂದು ಈ- ಒಂದು ತೋರಿಸ್ಕೊಡುತ್ತೆ. ಇದು ಬಿಟ್ಟು ಮತ್ತೆ ಇನ್ನೊಂದು ನೆಕ್ಸ್ಟ್ ಏನಂದ್ರೆ, ಇನ್ಕಮ್ ಟ್ಯಾಕ್ಸ್ಗೆ ಇನ್ಕಮ್ ಟ್ಯಾಕ್ಸ್ಗೆ ಹೊಸ ಆಕ್ಟ್ ಅನ್ನ ತಂದಿದ್ದಾರೆ, New Income Tax Act twenty twenty five, which will be implemented from April twenty April one two thousand twenty six. Important ಏನಂದ್ರೆ, ನಮ್ಮ ಡಾಟಾ ಸೆಂಟರ್ಸ್ ಡಾಟಾ ಸೆಂಟರ್ಸ್ಗೆ ಟೂ ತೌಸಂಡ್ ಫಾರ್ಟಿ ಸೆವೆನ್ ವರೆಗೆ ಟ್ಯಾಕ್ಸ್ ಹಾಲಿಡೇ ಕೊಟ್ಟಿದ್ದಾರೆ. ಸೊ ಇದರಿಂದ ಸಾಕಷ್ಟು ಡಾಟಾ ಸೆಂಟರ್ಸ್ ಇಂಡಿಯಾಗೆ ಬರ್ಬೋದು. ದೊಡ್ಡ ದೊಡ್ಡ ಗೂಗಲ್ ಇರ್ಬೋದು, ಮತ್ತೆ ಬೇರೆ ಬೇರೆ ದೊಡ್ಡ ದೊಡ್ಡ ಡಾಟಾ ಸೆಂಟರ್ಸ್ ಇಂಡಿಯಾಗೆ ಬರ್ಬೋದು. ಇದು ಈಗ beyond Bangalore twenty five thirty ಕರ್ನಾಟಕದ ಸ್ಕೀಮ್ ಇರೋದ್ರಿಂದ ನಮ್ಮ ರೀಜನ್ಗೆ ಸಾಕಷ್ಟು ಬೆನಿಫಿಟ್ ಆಗ್ಬೋದು ಅನ್ನೋದು ನಮಗೆ ಒಂದು ಆಸೆ ಇದೆ. ಅದು ಎಷ್ಟುವರೆಗೆ ಆಗುತ್ತೆ, ನಾವು ನೋಡೋಣ. ಇದು ಒಂದು ಮಿಕ್ಸ್ಡ್ ಬಜೆಟ್ ಅಂತ ಹೇಳ್ಬೋದು ಅಷ್ಟೇ. ಬಟ್ ಕರ್ನಾಟಕಕ್ಕಾಗಿ ಫೋಕಸ್ ಆಗಿ ಯಾವುದು ಕರ್ನಾಟಕಕ್ಕೆ ಇಲ್ಲ. ನಾವು ಬಗ್ಗೆ ಏನಾದ್ರು ಒಂದು ಆಗ್ಬೋದು ಅಂತ ತಿಳ್ಕೊಂಡಿದ್ವಿ, ಕರ್ನಾಟಕಕ್ಕೆ ಅದು ಆಗ್ಲಿಲ್ಲ. ಮತ್ತೆ ಸೆವೆನ್ ಸ್ಪೀಡ್ ಕಾರಿಡಾರ್ ರೈಲ್ಸ್ ಅಲ್ಲೂ ಕೂಡ ಒಂದು ಹುಬ್ಳಿನಿಂದ ಯಾವ್ದಾದ್ರು ಹೋಗೋದು ಒಂದು ರೈಲ್ ಮಾಡ್ಬೋದಿತ್ತು, Pune Bengaluru seven high speed rail ಮಾಡ್ಬೋದಿತ್ತು. ಅದು ಕೂಡ ನಮ್ಮ ಹುಬ್ಳಿ ಭಾಗಕ್ಕೆ ಬರ್ಲಿಲ್ಲ ಅಂತ ಹೇಳಿ, ನಮ್ಮ ಭಾಗಕ್ಕೆ ಒಂದ್ ಸ್ವಲ್ಪ ನೋಡ್ಲಿಲ್ಲ ಅಂತ ಅದು ಒಂದು ನಿರಾಸೆ ನಮ್ಮಲ್ಲಿ ಇದೆ. ಧನ್ಯವಾದ.
ಅಲ್ಲ, ಬೇಕಾ? ಆ, ಇದು ಓವರ್ ಆಲ್ ನೋಡಿದ್ರೆ ಆ, ಅನ್- ಅಂದ್ರೆ ಬಹಳನು ಯಾವ ಸೆಕ್ಟರ್ಗೂ ಇದು ಮಾಡಿಲ್ಲ, ಬಹಳ ಇದನ್ನ ಮಾಡಿಲ್ಲ. ಅಂದ್ರೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಆ, ಮಾಡಿದಂತ ಬಜೆಟ್ ಇದ್ದಾಗಿದೆ. ಅಂದ್ರೆ they are focused on semiconductors, biotechnology, ಆಮೇಲೆ ಸ್ಕಿಲ್ ಫಾರ್ ಇನ್ ಟೂರಿ ಟೂರಿಸಮ್ಗೆ ಫ್ಯೂಚರ್ ನಲ್ಲಿ ಟೂರಿಸಂ ಡೆವಲಪ್ಮೆಂಟ್ ಆಗಲಿ ಅಂತೇಳಿ ಟೂರಿಸಂ ಬಗ್ಗೆ, ಟೆಕ್ಸ್ಟೈಲ್ಸ್ ಬಗ್ಗೆ, ಅಂದ್ರೆ ಓವರ್ ಆಲ್ ಎಲ್ಲಾ ಇದ್ರಲ್ಲೂ ಸ್ವಲ್ಪ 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 ಇದನ್ನ ಮಾಡಿದ್ದಾರೆ. ಆಮೇಲೆ ಎಂ ಎಸ್ ಎಂ ಇಗೆ ten thousand crores for upgradation, ಅದು ಟೆಕ್ನಾಲಜಿ ಅದಕ್ಕೆಲ್ಲ ಮಾಡಿದ್ದಾರೆ. ಆಮೇಲೆ infrastructure for some clusters, chemical ಆಗಿರ್ಬೋದು, ಆಮೇಲೆ ಫ್ರೈಟ್ ಕಾರಿಡಾರ್, ಆಮೇಲೆ ಎಸ್ಪೆಷಲಿ ಕಸ್ಟಮ್ ದಲ್ಲಿ I think fine tuning, custom and income tax ಅಲ್ಲಿ ಸ್ವಲ್ಪ ಫೈನ್ ಟ್ಯೂನಿಂಗ್ ಆಗಿದೆ. That seems ಅಂದ್ರೆ ಬ್ಯಾಲೆನ್ಸ್ ಬಜೆಟ್ ಟೈಪ್. ಆಮೇಲೆ ಎಲ್ಲೂ ಎಕ್ಸ್ಪೆಂಡಿಚರ್ ಆಗಲಿ ಇದನ್ನಾಗ್ಲಿ ಕಂಟ್ರೋಲ್ ಮಾಡ್ಕೊಂಡು ಇದನ್ನ ಮಾಡೋದು.
Income tax.
ಏನ್ ಎಕ್ಸ್ಪೆಕ್ಟೇಷನ್ ಏನಿತ್ತು, ಏನಾಗಿದೆ?
ಏನಾಗಿದೆ?
ಇನ್ಕಮ್ ಟ್ಯಾಕ್ಸ್ ನಲ್ಲಿ ಆ, ಆ, ನಾವು ಫೋರ್ ಲ್ಯಾಕ್ಸ್ ಇಂದ ಸೆವೆನ್ ಲ್ಯಾಕ್ಸ್ ಏನಾರ ಎಕ್ಸಂಪ್ಷನ್ ಏನಾರ ಇನ್ಕ್ರೀಸ್ ಮಾಡ್ತಾರ ಅಂತ ಮಾಡಿದ್ವಿ. ಅದೇನ್ ಚೇಂಜಸ್ ಇನ್ಕಮ್ ಟ್ಯಾಕ್ಸ್ ನಾಗ ಯಾವ ಚೇಂಜಸ್ ಆಗಿಲ್ಲ. ವೆದರ್ ಕಾರ್ಪೊರೇಟ್ ಆಗಲಿ, ಪರ್ಸನಲ್ ಇನ್ಕಮ್ ಟ್ಯಾಕ್ಸ್ ಯಾವ ಏನೂ ಚೇಂಜಸ್ ಮಾಡಿಲ್ಲ. ಓನ್ಲಿ the process ಏನು ಇನ್ಕಮ್ ಟ್ಯಾಕ್ಸ್ ಹೊಸ ರೂಲ್ಸ್ ಪ್ರಕಾರ ಫಾರ್ಮ್ಸ್, ರೂಲ್ಸ್, ಆಮೇಲೆ easy easy ease of doing business ಅಂತಲ್ಲ, ಅದ್ರಲ್ಲಿ ಸ್ವಲ್ಪ ಚೇಂಜಸ್ ಚೆನ್ನಾಗಿ ಮಾಡಿದ್ದಾರೆ.
ಆಟೋಮೊಬಿಲಿಟಿ ಏನಾಗಿದೆ?
ಆ ಅದೇನು ಬಂದಿಲ್ಲ. I think free trade agreement ಆಗ್ತಾ ಇದವಲ್ಲ, ಅದರಿಂದ I think ಅದರಲ್ಲಿ ಏನು ಯಾವ ಬಂದಿಲ್ಲ ಅದ್ರಲ್ಲಿ.
ಉತ್ತರ ಕರ್ನಾಟಕ ಭಾಗದಲ್ಲಿ ಸರ್, ಇದು ಇದು ಹೆಚ್ಚಿನ ಆದ್ಯತೆ ಅದು.
ಇಲ್ಲ, ಡಿಟೇಲ್ಡ್ ಬರೋವರೆಗೂ ನಮ್ಗೆ ಏನ್ ಹೇಳಕ್ ಬರಲ್ಲ. ಯಾಕಂದ್ರೆ ಯಾವ ಹಿಂಗ್ ಸ್ಪೆಸಿಫಿಕ್ ಸ್ಟೇಟ್ಸ್ಗೂ ಯಾವ ಕೊಟ್ಟಿಲ್ಲ, ಎಕ್ಸೆಪ್ಟ್ ನಾರ್ತ್ ಈಸ್ಟ್ ಸ್ಟೇಟ್ಸ್ ಬಿಟ್ರೆ, ಅದು ಟೂರಿಸಮ್ ಮತ್ತು ಸರ್ಕ್ಯೂಟ್ ಬಿಟ್ರೆ ಬಾಕಿ ಏನು ಡೀಟೇಲ್ಸ್ ಬಂದಿಲ್ಲ. ಡೀಟೇಲ್ಸ್ ಬಂದ್ಮೇಲೆ ಹೇಳ್ಬೋದು.
ಈ ಥ್ರಸ್ಟ್ ಏನ್ ಕೊಟ್ಟಿದ್ದಾರೆ ಇದರಲ್ಲಿ? ಯಾವ ಸೆಕ್ಟರ್ಗೆ ಥ್ರಸ್ಟ್ ಕೊಟ್ಟಿದ್ದಾರೆ?
ಇದರಲ್ಲಿ ಬಯೋಟೆಕ್ನಾಲಜಿ ಮತ್ತೆ ಸೆಮಿ ಕಂಡಕ್ಟರ್ಸ್, ಅದ್ರ ಮೇಲೆ ಬಹಳ ಟ್ರಸ್ಟ್. ಆಮೇಲೆ I T I T global capability ಸೆಂಟರ್ಸ್ನವರು ಜಾಸ್ತಿ ಇಲ್ಲಿ ಸೆಟಪ್ ಮಾಡ್ಲಿ ಅಂತ. ಆಮೇಲೆ ಇದನ್ನ ಅದು ಡೇಟಾ ಸೆಂಟರ್ಸ್ ಡೇಟಾ ಸೆಂಟರ್ಸ್ ಇಲ್ಲಿ ಯಾರು ಸೆಟಪ್ ಮಾಡ್ತಾರೋ ಅವ್ರಿಗೆ, ಅಂದ್ರೆ data center setup in India but giving service to entire world, ಅವರಿಗೆ ಟ್ವೆಂಟಿ ಇಯರ್ಸ್ ಟ್ಯಾಕ್ಸ್ ಹಾಲಿಡೇ ಕೊಟ್ಟಾರ.
ಸರ್, ರೈತ ಪರ ಯೋಜನೆಗಳಿಗೆ
ರೈತರಿಗಿಂತ ಫಿಶರೀಸು, ಆಮೇಲೆ ಕೋಕೋನಟ್, ಅದ್ರದ್ದೇನೋ ಒಂದು ಕೊಟ್ಟಾರ. ಬಟ್ ಡೀಟೇಲ್ಸ್ ನೋಡ್ಬೇಕು ಅದು.
ಡಿಸ್ಕ್ರೈಬ್ ಮಾಡೋದಾದ್ರೆ ಒಂದು ವರ್ಡ್ ನಲ್ಲಿ ನಿರಾಶಾದಾಯಕ, ಆಶಾದಾಯಕ?
ಬ್ಯಾಲೆನ್ಸ್ ಅನ್ಬೋದು. ಈ ಕಡೆ ಅನ್ಹ್ಯಾಪಿನೂ ಅನ್ನಕ್ ಬರಲ್ಲ, ಹ್ಯಾಪಿನೂ ಅನ್ನಕ್ ಬರಲ್ಲ, ಬ್ಯಾಲೆನ್ಸ್.